ಭಾಳ ಚೆನ್ನಾಗಿದೆ ಹಾಡು ನನಗೆ ಅದು ಲೈನ್ ಭಾಳ ಇಷ್ಟ ಆಯಿತು ಗುನು ಗುನುಗೋ ನನಗೆ ಈ ಥರ ಸಾಂಗ್ ಕೇಳಕ್ಕೆ ಭಾಳ ಇಷ್ಟ ನಾನು ಆ್ಯಕ್ಟ್ ಮಾ ಈ ಥರ ಸಾಂಗ್ ಆ್ಯಕ್ಟ್ ಮಾಡಿದಾಗ ನೋಡೋರ್ಗೆ ಇಷ್ಟ ಆಗಿರುತ್ತೆ ಬಟ್ ನನಗೆ ಇದೇನು ಅದೇ ಮಾಡ್ತಾ ಇದ್ದೀನಿ ಅನಿಸ್ತಾ ಇರುತ್ತೆ ಬಟ್ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ವಿನಯ್ ಅವರು ಹೀರೋಯಿನ್ ಇಬ್ಬರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರ ತುಂಬ ಚೆನ್ನಾಗಿ ಮಾಡಿದಿರಿ ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್ ಹುಕ್ಲೈನ್ ಚೆನ್ನಾಗಿ ಕೊಟ್ಟಿದಿರಿ ಇದು ಸಿಂಪಲ್ ಸುನಿ ಸಿಂಪಲ್ ಸುನಿ ಅಂತ ಹೇಳಿದ್ರೆ ಆ್ಯಕ್ಚುಲಿ ಅದು ಸಿಂಪಲ್ ಅಲ್ಲ ಕಾಂಪ್ಲಿಕೇಟೆಡ್ ಸುನಿ ಯಾವಾಗಲೂ ಕಾಂಪ್ಲಿಕೇಶನ್ ಇದೆ ಹಾಂ ಕಥೆ ಮಾಡೋ ವಿಚಾರದಲ್ಲಿ ಪರ್ಸ್ನಲ್ ಎಲ್ಲ ಸ್ಟೇಜ್ ಮೇಲೆ ಕೂತ್ಕೊಂಡು ಹೇಳ್ತಾರ ನೀವೇ ಸರ್ ಕರೆಕ್ಟಾಗಿ ಹೇಳಿದ್ದೀವಿ ಇವತ್ತು ಅದು ಇನ್ಮೇಲೆ ಕಾಂಪ್ಲಿಕೇಟೆಡ್ ಸುನಿ ಅಂತ ಕರಿಬೇಕು ನಾವು ಬಿಕಾಸ್ ಕಥೆ ಮಾಡೋ ರೀತಿ ಇರ್ಬೋದು ಅದನ್ನು ಪ್ರೆಸೆಂಟೇಷನ್ ಮಾಡೋ ರೀತಿ ಇರ್ಬೋದು ಬಟ್ ಸುನಿ ಹೇಳಬೇಕಾ ಸಿಂಪಲ್ ಆಗಿ ಹೇಳ್ತಾರೆ ಅಷ್ಟೆ ನಾನು ಸುನಿ ಜೊತೆ ಒಂದು ದೊಡ್ಡ ಜರ್ನಿ ನಮ್ಮೂರ ಪಕ್ಕನೇ ಸುನಿಯವ್ರ ಊರು ಸೊ ಒಂದು ದೊಡ್ಡ ಜರ್ನಿ ಇದೆ ಚಮಕ ಆದ್ಮೇಲಂತೂ ನಾವು ಸಿಗ್ತಾನೆ ಇರ್ತಿದ್ವಿ ಯಾವುದಾದ್ರೂ ಲೈನ್ ಬಂದರೆ ಸುನಿ ಶೇರ್ ಮಾಡೋನು ಮಾಡೋಣ ನನ್ನ ಜೊತೆ ಡಿಸ್ಕಸ್ ಮಾಡ್ತಿದ್ರು ಒಂದು ಮೂರು ನಾಲ್ಕು ಲೈನ್ ಹೇಳ್ದಾಗ ನನಗನ್ಸು ಸಿಂಪಲ್ ಸುನಿ ಅಲ್ಲ ಕಾಂಪ್ಲಿಕೇಟೆಡ್ ಸುನಿ ಒಂದೊಂದ್ಸಲಿ ಒಂದೊಂದು ಐಡಿಯಾ ತರ್ತಾರೆ ಸೊ ಅದೇ ಥರ ಈ ಸಿನಿಮಾನು ಒಂದು ವಿಭಿನ್ನ ರೀತಿಯಲ್ಲಿ ಇರುತ್ತೆ ಅಂತ ನನ್ನ ಒಂದು ಭಾವನೆ ಬಿಕಾಸ್ ಸುನಿಯ ಡೈಲಾಗ್ ಸ್ಕಿಲ್ಸ್ ಇದೆಯಲ್ಲ ರೈಟಿಂಗ್ ಸ್ಕಿಲ್ ಅದಕ್ಕೆ ನಾನು ದೊಡ್ಡ ಫ್ಯಾನ್ ಯಾವ ನಿರ್ದೇಶಕನಿಗೆ ತನ್ನ ಭಾಷೆ ಮೇಲೆ ಹಿಡ್ತಾ ಇರುತ್ತೋ ತನ್ನ ಬರವಣಿಗೆ ಮೇಲೆ ಹಿಡ್ತಾ ಇರುತ್ತೋ ಆತನಿಗೆ ತುಂಬ ಚೆನ್ನಾಗಿ ಹೊಳೆಯುತ್ತೆ ಎಲ್ಲ ಸೊ ಆ ಥರದಲ್ಲಿ ನಮ್ಮ ಭಾಷೆ ಮೇಲೆ ಅಕ್ಷರದ ಮೇಲೆ ವ್ಯಾಕರಣದ ಮೇಲೆ ಒಂದು ಸ್ಪಷ್ಟತೆ ಇರುವಂತಹ ನಿರ್ದೇಶಕರಲ್ಲಿ ಒಬ್ಬರು ನಮ್ಮ ಕಾಂಪ್ಲಿಕೇಟೆಡ್ ಸುನಿ ಸೊ ಡೈಲಾಗ್ಸ್ ಫಸ್ಟ್ ಸಿನಿಮಾಲೇ ಒಂಥರ ಏನೋ ಒಂದು ಹೇಳಬೇಕು ಬಂದಿರೋರಿಗೆ ಅಂದ್ಬಿಟ್ಟು ರಕ್ಷಿತ್ ಅವ್ರ ಕೈಲಿ ಎಂತ ಅದೇ ಏನ ಕೈ ತೋರಿಸ್ಬೇಡಿ ನೀವು ಹೇಳಿ ಸೊ ಫಸ್ಟ್ ಓಕೆ ಈ ತರ ಒಬ್ಬ ನಾಟಿ ಡೈರೆಕ್ಟರ್ ಬಂದಿದ್ದಾನೆ ಅಂತ ಹೇಳೋಕೆ ಒಂದು ಟ್ರೈಲರ್ ಬಿಟ್ಟಿದ್ರು ಅದು ಫುಲ್ ವೈರಲ್ ಆಗಿತ್ತು ಸೊ ಆ ತರದಲ್ಲಿ ವೈರಲ್ ವಿಷಯ ತುಂಬಾ ಇದೆ ಸುನಿ ಹತ್ರ ಅವಾಗ ಅವಾಗ ಬಿಡ್ತಾ ಇರಿ ಅಷ್ಟೇ ಬಿಡ್ತಾ ಸರ್ ಅವಾಗ ಇಲ್ಲ ಇನ್ಮೇಲೆ ಸಿನಿಮಾ ಬಿಡಿ ಸುನಿ ಓಕೆ ಸೊ ಒಳ್ಳೇದಾಗ್ಲಿ ಇಡೀ ತಂಡ ಕ್ಯಾಂಡ ವಿನಯವ್ರ ಬಗ್ಗೆ ಹೇಳಬೇಕು ಅಂದ್ರೆ ನಾನು ಅವಾಗ ಅವಾಗ ಮೀಟ್ ಮಾಡಿದ್ದೀನಿ ಇವತ್ತು ಕೂತ್ಕೊಂಡು ಮಾತಾಡಿಲ್ಲ ಅವ್ರ ಜೊತೆ ನನ್ನ ಏನು ಅಂದರೆ ಕರ್ನಾಟಕ ರತ್ನ ಪದ್ಮಭೂಷಣ ಅಣ್ಣವರು ಅವರು ಒಂದು ಸಲಿ ನಾನು ಮೌರ್ಯ ಸಿನಿಮಾ ಹಂಡ್ರೆಡ್ ಡೇಸ್ ಫಂಕ್ಷನ್ ಇತ್ತು ಆ ಸಿನಿಮಾಗೆ ನಾನು ಆ್ಯಂಕರಿಂಗು ಏಟ್ರಿಯಾ ಹೋಟ್ಲಲ್ಲಿ ನಾನು ಅವಾಗ ಟೆಲಿವಿಷನಲ್ಲಿದ್ದೆ ಸೊ ಆ್ಯಂಕರಿಂಗ್ ಮಾಡ್ತಿದ್ದೆ ಬ್ಯಾಂಕ್ವೆಟ್ ಬ್ಯಾಂಕ್ವೆಟ್ ಹಾಲು ಚಿಕ್ಕದೇ ಇತ್ತು ಏಟ್ರಿಯಾ ನಿಮಗೆ ಗೊತ್ತು ಹಾಲಲ್ಲಿದ್ದ್ವಿ ಸೊ ಅಣ್ಣವರು ಬಂದು ಕೂತ್ಕೊಂಡಿದ್ದ ತಕ್ಷಣ ಕಾರ್ಯಕ್ರಮದ ಮಧ್ಯದಲ್ಲಿ ಬಂದರು ಅಣ್ಣವರು ನಾನು ಅವರ ಸಿನಿಮಾವನ್ನು ನೋಡಿ ಚಿಕ್ಕವರಿಂದ ಬೆಳೆದವರು ಬಂದು ಕೂತ್ಕೊಂಡು ಓ ಗಣೇಶ ಅಂದ್ರೆ ಎದುರುಗಡೆ ನಾನು ಇಷ್ಟೇ ಸ್ಟೇಜ್ ಮೇಲೆ ಇದ್ದೀನಿ ಓ ಗಣೇಶ ಅಂದರು ಮಯೂರ ಬಬ್ರೂಹನ ಕವಿರತ್ನ ಕಾಳಿದಾಸ ನನ್ನ ಹೆಸರನ್ನು ಹೇಳಬೇಕು ನನಗೆ ಮೈಲ ಜುಮ್ಮಂತು ಸೊ ಇಳಿದ್ಬಿಟ್ಟು ಹೋದೆ ಇಳಿದ್ಬಿಟ್ಟು ಹೋದ್ಮೇಲೆ ಚಿತ್ರಶ್ರೀ ಇದ್ರು ನನ್ನ ಜೊತೆ ಅವ್ರು ಬಂದು ಏ ಗಣೇಶ ಅಣ್ಣವ್ರು ಕರೀತಾ ಇದ್ದಾರೆ ನಿನ್ನ ಅಂತ ನಾನು ನನ್ನ ಕರೀತವ್ರೆ ಅಣ್ಣವರು ಹೌದು ನಿನ್ನ ಕರೀತಾವ್ರೆ ನಂಗೆ ನಂಬೋಕಲ್ಲ ಹೋದೆ ಈಗಲೂ ಅಣ್ಣವ್ರದ್ದು ಅಣ್ಣವ್ರ ಜೊತೆ ನಾನು ಕೆಳಗೆ ಕೂತ್ಕೊಂಡಿದ್ದೀನಲ್ಲ ಫೋಟೋ ಅದೇ ಕಾರ್ಯಕ್ರಮದ ಮಯೂರ ಹಂಡ್ರೆಡ್ ಡೇಸ್ ಪ್ರೋಗ್ರಾಮದು ಸೊ ಒಂದಷ್ಟು ಮಾತುಕತೆ ಆಯಿತು ನನಗನ್ಸೋದು ಅವರು ಒಮ್ಮೆ ಗಣೇಶ ಅಂದಿದ್ದನ್ನು ನಾನು ಇವತ್ತಿನ ತನಕ ನೆನಪಿಸ್ಕೊತಾ ಇದ್ದೀನಿ ಇವತ್ತು ನೆನಪಿಸ್ಕೊಂಡ್ರೂ ನಂಗೆ ರೋಮಾಂಚನ ಆಗುತ್ತೆ ಅಂಥದ್ರಲ್ಲಿ ಅಂಥ ಒಬ್ಬ ಮೇರು ನಟನ ಮೊಮ್ಮಗ ಎಷ್ಟು ಅದೃಷ್ಟಶಾಲಿಯಾಗಿರ್ಬೇಕು ಹಾಂ ಅವರ ತೊಡೆ ಮೇಲೆ ಬೆಳೆದಿದ್ದಾರೆ ಅವ್ರ ಜೊತೆ ಹತ್ತಿರದಿಂದ ನೋಡಿರೋ ನೋಡೋ ಅದೃಷ್ಟ ಅವ್ರ ಮಾತುಗಳು ಕೇಳಿದ್ದ ಅದೃಷ್ಟ ಹ್ಯಾಟ್ರಿಕ್ ಹೀರೋ ಶಿವಣ್ಣನಂತಹ ಮಾ ದೊಡಪ್ಪ ಪವರ್ ಸ್ಟಾರ್ ಪುನೀತ್ ಅಂತಹ ಚಿಕ್ಕಪ್ಪ ಇಷ್ಟೆಲ್ಲ ಇದ್ದರೂ ಕೂಡ ವಿನಯ್ ಒಂದು ಆ್ಯಕ್ಚುಲಿ ಆ ಸಿಂಪಲ್ ಅನ್ನೋ ಪದ ಸುನಿಗಿಂತ ವಿನಯ್ಗೆ ಅದೇ ಅಂತ ವಿನಯನ್ನು ಯಾರು ಹೆಸರಿಟ್ಟರೂ ಗೊತ್ತಿಲ್ಲ ಸೊ ವೆರಿ ಸಿಂಪಲ್ ಆರಾಮಾಗಿರ್ತಾರೆ ಯಾವುದನ್ನು ತಲೆಯಲ್ಲಿ ಇಟ್ಕೊಂಡು ಓಡಾಡಲ್ಲ ಭಾರವಾಗಿ ಸೊ ವಿನಯ್ ವಿನಯವರೇ ನಿಮಗೆ ದೊಡ್ಡ ಈ ಸಿನಿಮಾ ದೊಡ್ಡ ದೊಡ್ಡ ಯಶಸ್ಸನ್ನು ಕೊಡಲಿ ಈಗ ರೆಕಾರ್ಡ್ಸ್ ರೆಕಾರ್ಡ್ಸ್ ಅಂತ ಏನು ಹೇಳ್ತೀವಿ ಆ ರೆಕಾರ್ಡ್ಸ್ನೆಲ್ಲ ಮೀರಿ ಈ ಸಿನಿಮಾ ಆಗಲಿ ಆ್ಯಂಡ್ ಅದು ಒಳ್ಳೇದಾದರೆ ನಮ್ಗೆ ಒಳ್ಳೇದಾದ ಓಕೆ ಈ ಸಿನಿಮಾವನ್ನು ದಯವಿಟ್ಟು ನೋಡಿ ಎಲ್ಲರೂ ಫೆಬ್ರವರಿ ಏತ್ ರಿಲೀಸ್ ಆಗ್ತಾಯಿದೆ ನಾನು ಅವಲ್ಲ ಹೇಳಿದೆ ಸುನಿ ಅಂದರೆ ನನಗೆ ಸ್ವಲ್ಪ ಪ್ರೀತಿನೂ ಇದೆ ಪ್ಲಸ್ ಆತನ ಬರವಣಿಗೆಯ ಅಭಿಮಾನಿ ಅಂತ ಸುನಿ ನಿಮ್ಮ ಪೆನ್ನಲ್ಲು ಯಾಕೆ ನಗ್ತಾ ಇದೆಯಾ ಸರ್ ನಂದೊಂದು ಪ್ರಶ್ನೆ ಇದೆ ನಿಮ್ಮ ಫಸ್ಟ್ ಆದರೆ ಇಷ್ಟು ಕ್ಯಾಮ್ರ ಇರ್ತಿರ್ಲಿಲ್ಲ ಈಗ ಹೀರೋ ಏನಪ್ಪ ಡೈರೆಕ್ಟರ್ಗೆ ನಿನ್ನ ಅಂತ ಅಂದ್ಬಿಡ್ತಾರೆ ಅಂದ್ಬಿಟ್ಟು ನಿಮ್ಮ ಓಕೆ ಒಳ್ಳೆ ಸಿನಿಮಾ ಬರಲಿ ನಮ್ದೊಂದು ಅನೌನ್ಸ್ ಮಾಡಿದೀವಿ ಯಾರೋ ಪ್ರೊಡ್ಯೂಸರ್ ಬಂದ್ರು ಹೋಗ್ಬಿಟ್ರು ಯಾರು ನೀವಲ್ಲ ನೀವಲ್ಲ ಮಧ್ಯದಲ್ಲಿ ಯಾರನ್ನ ಕರ್ಕೊಂಡ್ ಬಂದಿದ್ದಾರೆ ಸುನಿ ಚಕ್ಕು ಆಯಿತು ಆಯ್ತು ಸೊ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ಸುನಿ ವಿನಯ್ ಅವರೇ ಇಬ್ರು ಬ್ಯೂಟಿಫುಲ್ Uh, Heroes, nigmugol na talaga all the best naman.